ನಮಸ್ಕಾರ ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ನಾಡಿನಾದ್ಯಂತ ಎಲ್ಲ ಕಡೆ ಸಂಭ್ರಮದಿಂದ, ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನ್ನ ಮನಸ್ಸಿನ ಒಂದು ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಉಳ್ಳವರು ಶಿವಾಲಯ ಕಟ್ಟಬಹುದು, ಬಡವ ನಾನೇನು ಮಾಡಲಯ್ಯ ಅನ್ನುವ ಹಾಗೆ ನಾನೊಬ್ಬ ಬಡವ. ಹಾಗಾಗಿ ಎಲ್ಲರೂ ಕೂಡ ವೈಭವ ರೀತಿಯಲ್ಲಿ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ರೆ, ನನ್ನ ಒಂದು ಮನೆಯ ದಿನಚರಿ ಹೇಳ್ತೀನಿ. ಇವತ್ತಿನ ಪ್ರಸ್ತುತದಲ್ಲಿ ಹೇಳಬೇಕು ಅಂದರೆ, ನಾವು ಬೆಳಿಗ್ಗೆ 5:30ಗೆ ಎದ್ದು, ನಮ್ಮ ಶ್ರೀಮತಿ ನಾವು ಎದ್ದು ಮನೆ ಮಠವನ್ನು ಕ್ಲೀನಾಗಿ, ನಮ್ಮದು ತೊಪ್ಪೆನೆಲೆ ಕ್ಲೀನಾಗಿ ಒಂದು ಮನೆ ತಾರಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಒಂದು ದೇವ್ರಿಗೆ ಒಂದು ಹೂವಿನ ಅಲಂಕಾರ ಮಾಡಿ, ಅಂದರೆ ದೇವ್ರಿಗಂದರೆ ವಿಗ್ರಹಕ್ಕಲ್ಲ, ಒಂದು ಫೋಟೋಗಳಿಗೆ ಹೂವು ಹಾಕ್ಬಿಟ್ಟು ಒಂದು ಪೂಜೆ ಪುರಸ್ಕಾರ ಮಾಡ್ಕೊಂಡು ಬಂದು, ಇದು ನಮ್ಮ ದಿನಚರಿ. ಅಂದರೆ ನಾವು ಡೈಲಿ ಮಾಡೋರು ಮಾಡ್ತಾರೆ, ನಮ್ಮದು ಕೆಲಸ ಕಾರ್ಯಗಳ ನಿಮಿತ್ತ ಹೋಗೋದ್ರಿಂದ ನಾವು ಸೋಮವಾರ, ಗುರುವಾರ, ಶುಕ್ರವಾರ ಈ ಒಂದು ಸಂದರ್ಭದಲ್ಲಿ ಮಾಡ್ತೇವೆ ಸ್ನೇಹಿತರೆ. ಹಾಗಾಗಿ ಅದೇ ಬಸವಣ್ಣವ್ರು ಹೇಳಿದ್ರಲ್ಲ, ಉಳ್ಳವರು ಶಿವಾಲಯ ಕಟ್ಟುವರು, ಬಡವ ನಾನೇನೂ ಮಾಡಲಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ ಅಂದಂಗೆ ಅವರವರ ಭಕ್ತಿಯ ಅನುಸಾರವಾಗಿ ಅವರು ಒಂದು ಕಳಸ ಇಟ್ಟು, ಒಂದು ಅಲ್ಲಿಗೆ ತೆಂಗಿನಕಾಯಿ ಹಾಕಿ, ಸೀರೆ ಉಡಿಸಿ, ಬೆಳ್ಳಿ ಕಳಸಗಳನ್ನು ಇಟ್ಟು, ಒಂದು ಹಣ್ಣು ಹಂಪಲುಗಳೆಲ್ಲ ತಂದು ಮತ್ತು ದನಕ ಧಾನ್ಯಗಳನ್ನೆಲ್ಲ ಇಟ್ಟು, ಒಂದು ತಾವರೆ ಹೂವು ಮತ್ತು ಇನ್ನೂ ಅನೇಕ ಒಂದು ಭಕ್ಷ್ಯ ಭೋಜನಗಳನ್ನು ಇಟ್ಟು ಇವತ್ತು ಪೂಜೆ ಮಾಡುವಂತಹ ಪದ್ಧತಿ ಇದೆ. ಯಾಕೆಂದರೆ ನಾವು ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವರವರ ಭಕ್ತಿಗೆ, ಅವರವರ ಭಾವಕ್ಕೆ ಆ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರೆ ನಿಜವಾಗ್ಲೂ ಭಾಳ ಸಂತೋಷ ಆಯ್ತದೆ. ದೈವ ದೇವಿ ಎಲ್ಲರೂ ಕೂಡ ನಮ್ಮ ಮನಸ್ಸಲ್ಲೇ ಇರ್ತದೆ. ಹಾಗಾಗಿ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ಹಾಗಾಗಿ ಭಗವಂತ ಮೆಚ್ಚುವಂತಹ ನಿಟ್ಟಲ್ಲಿ ನಾವು ನಡ್ಕೊಂಡು ಹೋದರೆ ಅದೆಲ್ಲ ಕೂಡ ಒಳ್ಳೇದಾಗುತ್ತೆ. ನಾವು ಯಾರಿಗೆ ಇನ್ನೊಬ್ರಿಗೆ ಅನ್ಯಾಯ ಮಾಡ್ತೀವಿ, ಇನ್ನೊಬ್ರಿಗೆ ಮೋಸ ಮಾಡ್ತೀವಿ, ಇನ್ನೊಬ್ರಿಗೆ ಒಂದು ಸುಲಿಗೆ ಮಾಡ್ತೀವಿ, ಅದು ಯಾವತ್ತೂ ದೇವರು ಮೆಚ್ಚೋದಿಲ್ಲ. ಆ ಒಂದು ಪ್ರತಿಫಲ ನಾವೇ ಪಡ್ಕೋತೀವಿ ಸ್ನೇಹಿತರೆ. ಕೊಡ್ಲಿಂದ ಸತ್ತವನಿಗೆ ಕೊಡ್ಲಿ ಮಚ್ಚಿಂದ ಏಟು. ಹಾಗಾಗಿ ಅವರವರ ಒಂದು ಭಕ್ತಿ ಅನುಸಾರವಾಗಿ ಇವತ್ತು ನಾಡಿನಾದ್ಯಂತ ಎಲ್ಲ ಕಡೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಏನೇ ಆಗಲಿ, ಒಟ್ಟಾರೆ ಈ ಒಂದು ಸಂಭ್ರಮದ ಒಂದು ಸುದಿನವನ್ನು ನಾವೆಲ್ಲರೂ ಕೂಡ ಆತ್ಮೀಯವಾಗಿ ಬರಮಾಡ್ಕೊಂಡಿದ್ದೇವೆ. ಪ್ರತಿಯೊಂದು ನಮ್ಮ ಗುಂಡ್ಲುಪೇಟೆಯಲ್ಲಿ ಪೇಟೆ ಬೀದಿ ಅಂತ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಜನಸಂದಣಿ ಜಾಸ್ತಿ. ಯಾಕಂದರೆ ಕಬ್ಬಿನ ಜಲ ಆಗಿರ್ಬೋದು, ತಾವರವೇ ಆಗಿರ್ಬೋದು, ಮತ್ತು ಪೂಜಾ ಸಾಮಗ್ರಿಗಳಿಗಿರ್ಬೋದು, ಎಲ್ಲನೂ ಕೂಡ ಖರೀದಿ, ಬಹಳ ಖರೀದಿ ವೇಗವಾಗಿ ಸಣ್ಣ ಪುಟ್ಟ ಹಳ್ಳಿಪಳ್ಳವರೆಲ್ಲ ಬಂದು ಅಲ್ಲಿ ಇವತ್ತು ಖರೀದಿ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ, ಆ ಒಂದು ಮಹಾಲಕ್ಷ್ಮಿ ಎಲ್ಲರೂ ಕೂಡ ಸಕಲ ಸಂಪತ್ತನ್ನು ಕೊಟ್ಟು ಅವ್ರನ್ನ ಹೇರಳವಾಗಿ ಆಶೀರ್ವದಿಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.